Then ನಾವಿವಾಗ ಹೋಗ್ತಾ ಇದ್ದೀವಿ ಧಾರವಾಡಕ್ಕೆ ಅಂತ ಹೇಳಿಬಿಟ್ಟು ಮತ್ತೆಲ್ಲಿ ಹೋಗ್ತಾ ಇದ್ದೀರಿ ಅಂತ ಯೋಚನೆ ಮಾಡಿಬಿಡಿ. ನಾವಿವಾಗ ಬಂದಿರೋದು ವರೂರ್ ಹತ್ರ. ವರೂರ್ ಹತ್ರ ಒಂದು ದೇವಸ್ಥಾನ ಇದೆ, ಆದಿಶಕ್ತಿ ದೇವಸ್ಥಾನ ಅಂತ. ಆ ಆದಿಶಕ್ತಿ ದೇವಸ್ಥಾನ ಹೋಗೋ ದಾರಿಲಿ ಬಂತು. ಸೊ ನಾನು ಅಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿ ಸೊ ನಮ್ಮ ಸ್ಕೂಲ್ ಸ್ಟಾಫ್ಸ್ ಎಲ್ಲರೂ ಹೋಗ್ತಿದ್ದೀವಿ. ನಿಜ ಹೇಳ್ಬೇಕಂದ್ರೆ ಗಾಯ್ಸ್, ನೀವು ಎಲ್ಲರೂ ವರೂರಿಗೆ ಹೋಗಿ ಬನ್ನಿ. ಎಷ್ಟು ಚಂದ ಉಂಟು ದೇವಸ್ಥಾನ ಅಂದರೆ ಆದಿಶಕ್ತಿ ದೇವಸ್ಥಾನ. ಎಲ್ಲ ದೇವರು ಇದ್ದಾವೆ. ಬಟ್ ಮೇನ್ ಇಂಪಾರ್ಟೆಂಟ್ ಅಲ್ಲಿ ಯಾವುದೇ ವಿಡಿಯೋ ಮಾಡೋ ಹಾಗಿಲ್ಲ, ಯಾವುದೇ ಫೋಟೋ ತಗೊಳ್ಳೋ ಹಾಗಿಲ್ಲ, ಅಂದರೆ ಪ್ರೊಹಿಬಿಟೇಟೆಡ್, ಯಾವುದೂ ಇಲ್ಲ, ಒಂದು ಫೋಟೋ ತೆಗಿಯೋಂಗಿಲ್ಲ. ಬಟ್ ನಾನು ಕದ್ದು ಕದ್ದು ಮಾಡ್ತಾ ಇದ್ದೆ ವಿಡಿಯೋನ. ಸೊ ಈಗ ಎಂಟರ್ ಆಗ್ತಾ ಇದ್ದೀನಿ ಒಳಗೆ. ಇವಾಗ ಇವಾಗ ಮಾಡ್ತಾ ಇದ್ದಾರೆ, ಇವಾಗ ಇವಾಗ ಅಭಿವೃದ್ಧಿ ಹೊಂದ್ತಾ ಇದೆ ಅದು. ಆ ಒಂದು ದೇವಸ್ಥಾನದ ಆರ್ಕಿಟೆಕ್ಚರ್ ಇರ್ಬೋದು, ಫುಲ್ ಕ್ಲೀನ್ ಸಿಟಿ ಹೇಳಬೇಕಂದ್ರೆ. ಇವನ್ ನಾನು ಹೋಗದೆ, ನಿನ್ನೆ ಹೋಗಿದ್ವಿ ನಾವು, ಅಲ್ಲಿ ಮಕ್ಕಳನ್ನು ಕೂಡ ಪ್ರೇಕ್ಷಣೀಯ ಸ್ಥಳ ಆಗ್ಬಿಟ್ಟದ ಇವಾಗ. ತುಂಬ ದೊಡ್ಡದಿದೆ ದೇವಸ್ಥಾನ. ಆದರೆ ಎಲ್ಲರೂ ಹೋಗಿ ವಿಸಿಟ್ ಮಾಡ್ಕೊಂಬರ್ರಿ. ನಮ್ಮ ಸರ್ಸು, ನಮ್ಮ ಸ್ಟಾಫ್ಸ್, ಹೋಲ್ ಸ್ಟಾಫ್ಸ್ ಒಂದು ನಾಲ್ಕು ಮಂದಿ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿದ್ದೆ, ಅಂದ್ರೆ ನಮ್ಮ ಸ್ಕೂಲ್ ಸ್ಟೂಡೆಂಟ್ಸೇ. ಸೊ ಕರ್ಕೊಂಬಂದಿದ್ದೀವಿ. ನಮ್ಮ ಸರ್ಸ್ ಅವರು, ನಮ್ಮ ಸೈನ್ಸ್ ಸರ್, ಮ್ಯಾಥ್ಸ್ ಸರ್ ಮತ್ತು Kannada sir. And all all things ಹೇಳ್ಬೇಕಂದ್ರೆ ನಂಗೆ ಎಲ್ಲ ಸರು ಸಿಕ್ಕಾಪಟ್ಟೆ ಸಪೋರ್ಟಿವ್ಸ್ ಇದ್ದಾರೆ ಎಲ್ಲ ವಿಷಯದಲ್ಲೂ, ಟೀಚಿಂಗ್ ವಿಷಯದಲ್ಲಿರ್ಬೋದು, ಎವ್ರಿಥಿಂಗ್ ಸ್ಪೋರ್ಟಿವ್ ಆಗಿ ತೊಗೊತಾರೆ ಎಲ್ಲ ವಿಷಯನೂ. So I am happy that one. So ನೋಡಿ ದೇವಸ್ಥಾನದ ಆರ್ಕಿಟೆಕ್ಚರ್ ಒಳಗೆ ಬಂದೆ ಇವಾಗ. ಮೇನ್ ಗುಡಿ ಫಸ್ಟ್ ಮೇನ್ ಆಗಿರೋದೇ ಅಲ್ಲಿ ಶಿವನ ಗುಡಿ. ಆ್ಯಂಡ್ ಒನ್ ನಾನು ಶಿವನ ವಿಡಿಯೋ ಮಾಡೋಕ್ಕೆ ಅಲೌ ಮಾಡಲಿಲ್ಲ, ಸೊ ನಾವು ವಿಡಿಯೋ ಮಾಡಿಲ್ಲ ಶಿವನದ್ದು. ಸೊ ಮೇನ್ ದೊಡ್ಡ ಗುಡಿ ಇದು ಇರೋದಲ್ಲಿ ಶಿವನ ದೇವಸ್ಥಾನ ಇದೆ. ಸೊ ಆದರೆ ಎಲ್ಲರೂ ಕೂಡ ಈ ವರೂರು ಹತ್ತಿರ ಇರೋ, ಅಂದರೆ ಹುಬ್ಳಿ ಹತ್ರನೇ ಆಗುತ್ತೆ, ಹೋಗಿ ಬನ್ನಿ, ನೋಡ್ಕೊಂಬರ್ರಿ. ಅಂಚಟಗಿರಿ ಅಂತ ಹೇಳ್ತಾರಲ್ಲ, ಅಲ್ಲಿ ಆಗುತ್ತೆ. ಸೊ ಹೋಗಿ ಬನ್ನಿ, ನೋಡೋಕ್ಕಂತೂ ವಂಡರ್ಫುಲ್ ಆಗಿದೆ ದೇವಸ್ಥಾನ. ಈಗ ದೇವಸ್ಥಾನ ಪ್ರದಕ್ಷಿಣೆ ಆಯಿತು, ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ. ಆಂಟಿಯವರು ಆ ಪ್ಲೇಸಿಗೆ ಹೋದರೆ ವಾಪಸ್ನ ಬರ್ಲಿಕ್ಕೆ ಮನ್ಸಾಗೋದಿಲ್ಲ, ಅಷ್ಟು ಚಂದ ಇದೆ ಅಲ್ಲಿ. ಈವ್ನಿಂಗ್ ಆ್ಯಕ್ಚುಲಿ ಹೋಗೋ ಟೈಮಲ್ಲಿ ನೈಟ್ ಆಗಿತ್ತು, ಅವಾಗ ಲೈಟ್ ಹಾಕಿದ್ರು. My God, it's really wonderful. Okay guys, bye.